ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ welcome back to my channel. ಮತ್ತು Vanishree Bright Vlogs in Kannada ಅಂತ ನನ್ನ ಚಾನಲ್ ಇದೆ. ನಾನು ವಾಣಿಶ್ರೀ, ನಾನು ಬೆಂಗಳೂರಿಂದ ವ್ಲಾಗ್ಸ್ ಮಾಡ್ತೀನಿ. ಬಟ್ ನಾನು ಉತ್ತರ ಕರ್ನಾಟಕ ಕಡೆ ಹುಬ್ಬಳ್ಳಿ ಹತ್ರ ಇರೋ ಒಂದು ಊರಿನವಳು ಆಗಿರೋದ್ರಿಂದ, ನಾವು ಬೆಂಗಳೂರಲ್ಲಿ ಇರೋದ್ರಿಂದ ಬೆಂಗಳೂರಿಂದ ನಾನು ವ್ಲಾಗ್ಸ್ ಮಾಡ್ತೀನಿ ಅಂತ ಹೇಳ್ಬೋದು. ನನ್ನ ಚಾನಲಲ್ಲಿ ನೀವು ಹೋಗಿ ಚೆಕ್ ಮಾಡಿದರೆ ನಮ್ಮ ಊರಿಗೆ ಹೋದಾಗ ಇರುವಂಥ ವಿಡಿಯೋಗಳು, ಧಾರವಾಡಕ್ಕೆ ಹೋದಾಗ ವಿಡಿಯೋಗಳು, ಹುಬ್ಳಿಗೆ ಹೋಗಿದ್ದ ವಿಡಿಯೋಗಳು, ನಮ್ಮ ಊರಿಗೆ ಹೋಗಿದ್ದ ವಿಡಿಯೋಗಳು ಎಲ್ಲನೂ ನಿಮ್ಗೆ ಸಿಗತ್ತೆ, ನೋಡ್ಬೋದು. ಹಾಗಂತ ಹೇಳ್ತಾ ನನ್ನ ವೀಡಿಯೋಸ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಗಳನ್ನ ಬೆಳೆಸೋದು ನಿಮ್ಮಂಥ ವ್ಯೂವರ್ಸ್ ಕೈಯಲ್ಲೇ ಇರೋದು ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ತಮ್ಮನೇಲಲ್ಲಿ ಹಾಕ್ದಂಗೆ ಏನು ಡಿಸ್ಕಸ್ ಮಾಡ್ತಾ ಇರೋದು ಇವತ್ತು ಅಂತ ಅಂದರೆ, ತಾಯಿ ಬಗ್ಗೆ. ತಾಯಿ ಬಗ್ಗೆ ಎಷ್ಟು ಎಲ್ಲರೂ ಸೆಂಟಿಮೆಂಟ್ ಇಟ್ಕೊಂಡಿರ್ತಾರೆ. ತಾಯಿ ಅಂದರೆ ಏನು, ರಿಲೇಷನ್ಶಿಪ್ ಅಂದರೆ ಏನು, ಮತ್ತು ಆ ಒಂದು ಸಂಬಂಧ ಇದೆಯಲ್ಲ, ಬೆಲೆನೇ ಕಟ್ಟೋಕ್ಕಾಗದೇ ಇರೋಂಥ ಸಂಬಂಧಕ್ಕೆ ಇವರು ಯಾವ ಥರ ನಡ್ಸ್ಕೊತಾ ಇದ್ದಾರೆ, ಯಾವ ಥರ ರೆಸ್ಪೆಕ್ಟ್ನ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ನು ಹೋಗ್ತಾ ಇದೆ. ತುಂಬ ಹೇಳಿದ್ದೇನೆ, ಪಾಯಿಂಟ್ ಟು ಪಾಯಿಂಟ್ ಇವಳು ಹೇಳಿದ್ದಕ್ಕೆ ನಾನು ಆನ್ಸರ್ ಕೊಟ್ಕೊಳ್ತಾ ಹೋಗ್ತೀನಿ. ಇದರಲ್ಲಿ ಯಾರ್ದು ಸರಿ ಇದೆ, ಯಾರ್ದು ತಪ್ಪಿದೆ ನೀವೇ ಕಮೆಂಟ್ ಮಾಡಿ ಹೇಳಬೇಕು. ಅವ್ರ ತಾಯಿ ತಪ್ಪ, ಇವ್ರ ತಪ್ಪ, ಇವರೇನೇ ತಪ್ಪ, ನಾನು ಮಾತಾಡಿದ ತಪ್ಪ ಅಂತ ಕಮೆಂಟಲ್ಲಿ ಹೇಳ್ತಾ ಹೋಗಿ. ಬನ್ನಿ ವಿಡಿಯೋ ಒಳಗೆ ಹೋಗೋಣ. ಇವಳು ಏನು ಹೇಳ್ತಾಳೆ ಅಂತ ಅಂದರೆ, ಇರಲಿ ಗೊತ್ತಾಗಲಿ, ನಾವು ತಪ್ಪ ಅವ್ರ ತಪ್ಪ ಅನ್ನೋದು ಎಲ್ಲರೂ ನಮ್ಮದೇ ತಪ್ಪು ಅಂತ ತಿಳ್ಕೊಂಡ್ಬಿಡ್ತಾರೆ. ಅದಕ್ಕೆ ಇವತ್ತು ಕ್ಲಾರಿಟಿ ಕೊಟ್ಬಿಡೋಣ ನನ್ನ ಫ್ಯಾಮಿಲಿಗೆ, ನನ್ನ ವೀವರ್ಸ್ಗೆ ಅಂತ ಹೇಳೋದು ಇವಳು ವಿಡಿಯೋನಲ್ಲಿ. ಕೊಟ್ಬಿಡೋಣ ಹಾಗೆ ಹೀಗೆ ಅಂತ ಹೇಳಿ. ಯಾರು ತಪ್ಪು ಇದರಲ್ಲಿ, ಯಾರು ತಪ್ಪು ಅಂತ ಗೊತ್ತಾಗತ್ತೆ. ನೀನು ವೀಡಿಯೋಸ್ ನೋಡಿದ್ರೇ ಗೊತ್ತಾಗತ್ತೆ ಯಾರ್ದು ತಪ್ಪಿದೆ, ನೀನೇನು ಮಾತಾಡಿದ್ಯಾ, ಏನೇನು ಪಾಯಿಂಟ್ಸ್ ಎಲ್ಲ ಮಾತಾಡಿದೀಯಾ ನೀನು ಅಂತ ಹೇಳಿ. ಪರ್ಫೆಕ್ಟ್ ಅರ್ಥ ಮಾಡಿಕೊಂಡು ಕಮೆಂಟ್ ಹಾಕಿದಾರಂತೆ. ಯಾರಪ್ಪ ಅವರು ಈ ವಿಡಿಯೋ ನೋಡಿದ ಮೇಲೆ ಪರ್ಫೆಕ್ಟಾಗಿ ಅರ್ಥ ಮಾಡಿಕೊಂಡು ಕಮೆಂಟ್ ಹಾಕಿದಾರಂತೆ. ಅಲ್ಲಿ ಕಮೆಂಟ್ ಯಾಕೆ ಹಾಕಿದ್ದಾರೆ ಅಂತ ಅಂದರೆ, ಇವಳಿಗೆ ನಿಮ್ಮ ಮದರ್ ಎಲ್ಲಿ ಅಂತ ಕೇಳಿದ್ದಾರೆ ಪದೇ ಪದೇ. ಯಾಕಂದರೆ ವಿಡಿಯೋನಲ್ಲಿ ಇವ್ರದ್ದು ಮದರ್ನ ತೋರಿಸುವಾಗ ಕಮೆಂಟಲ್ಲಿ ಕೇಳಿದ್ದಾರೆ ವ್ಯೂವರ್ಸು, ಇವರ ವ್ಯೂವರ್ಸು ಅಂತಂದರೆ ಇವಳ ಫಾಲೋವರ್ಸು. ಪಾಪ ಅವ್ರದ್ದೇನು ತಪ್ಪಿಲ್ಲ ಬಿಡಿ, ಅವ್ರು ಕೇಳಿದ್ದಾರೆ ನಿಮ್ಮಮ್ಮ ಎಲ್ಲಿ, ನಿಮ್ಮಮ್ಮ ಎಲ್ಲಿ ಅಂತ ಒಂದು ಒಳ್ಳೆ ರೀತಿಯಲ್ಲೇ ಕೇಳ್ತಾರೆ, ಅಮ್ಮ ಎಲ್ಲಿ ಅಂತ. ಯಾವಾಗಲೂ ವೀಡಿಯೋಸ್ನಲ್ಲಿದ್ದಾಗ ಅವರು ನಮ್ಮ ಫ್ಯಾಮ್ಲಿ ಆಗಿರ್ತಾರಲ್ವ, ಅದಕ್ಕೆ ಕೇಳೋದಕ್ಕೆ ಪರ್ಫೆಕ್ಟಾಗಿ ಅರ್ಥ ಮಾಡ್ಕೊಂಡು ಕಮೆಂಟ್ ಮಾಡಿದ್ದೀರಾ ಗಾಯ್ಸ್ ನೀವು ಎಲ್ಲಿ ಅಂತ ಹೇಳಿ. ಇನ್ನು ಮುಂದೆ ಕೇಳಕ್ಕೆ ಹೋಗಬೇಡಿ, ಯಾಕಂತಂದರೆ ಹಂಗಾಗಿದೆ ಹಿಂಗಾಗಿದೆ ಅಂತ ಹೇಳ್ತಾ ಇದ್ದಾರಂತೆ. ಪಾಪ ಅವ್ರೇನೋ ನಿನಗೆ ತಲೆನೋವಾ, ನಿನಗೆ ಸಾಕಾಗಿದೆಯಾ ಅಂತ ಹೇಳಿದ್ದಕ್ಕೆ ನಿನ್ಗೆ ಇಷ್ಟೊಂದು ಉರ್ಕೊಂಡಿದೀಯಲ್ಲ ನೀನು. ಮತ್ತು ಏನು ಹೇಳ್ಬೇಕು ನಿನಗೆ ಗಾಯ್ಸ್? ಒಂದು ನಾಲ್ಕು ಪಾತ್ರೆ ನಾಲ್ಕು ಬಟ್ಟೆ ಅಡುಗೆ ಮಾಡೋರ್ಗೆ ಇಷ್ಟೇ ಸುಸ್ತಾಗಿರ್ಬೇಕಾದ್ರೆ ನಾನು 3 ಅವರು 2 ಅವರು ನಿದ್ದೆ ಮಾಡೋಳಗೆ ನನಗೇನು ಅಮ್ಮ ತಾಯಿ ನಿನ್ನ ಏಜ್ ನೋಡ್ಕೋ, ಅವ್ರ ಏಜ್ ನೋಡ್ಕೋ, ನಿಮ್ಮ ತಾಯಿ ಏಜ್ ಏನು, ನಿನ್ನ ಏಜ್ ಏನು, ನೀನು ನಿಮ್ಮ ತಾಯಿ ಜೊತೆನೇ ಜಗಳ ಮಾಡ್ತೀಯಲ್ಲ, ತಾಯಿನೇ ಬಿಟ್ಟಿಲ್ವಲ್ಲ, ಅಷ್ಟು ಬುದ್ಧಿ ಇಲ್ಲ ನಿನಗೆ? ಅವರ ಸುಸ್ತಾಗ್ತಾ ಇದೆ, ಇದು ಆಗ್ತಾ ಇದೆ ಅಂತಂದರೆ ಅವ್ರು ಸುಸ್ತಾಗ್ದಿರೋ ಥರ ನೋಡ್ಕೊಳ್ಳೋದು ನಿನ್ನ ಕರ್ತವ್ಯ, ನೀನು ನೋಡ್ಕೋ. ಅದನ್ನು ಬಿಟ್ಬಿಟ್ಟು ನೀನು ನನಗೆ ಹೇಳ್ತಾರೆ ನನಗೆ ಹೇಳ್ತಾರೆ, ನಿನಗೆ ಹೇಳಿದ್ರೆ ಇನ್ಯಾರಿಗೆ ಹೇಳ್ಬೇಕು ಅವರು? ನಿನ್ನನ್ನು ಹೆತ್ತಿದ್ದಾರೆ, ನಿನ್ನ ಮಗಳು, ನಿನಗೇನೆ ಹೇಳಬೇಕು. ಮತ್ತೆ ನಿನಗೆ ಬಿಟ್ಬಿಟ್ಟು ಇನ್ನು ಬೇರೆ ಯಾರಿಗೆ ಹೇಳ್ಬೇಕು? ಮತ್ತೆ ನಿನ್ನ ಮನೆ ಕೆಲಸ ಮಾಡಕ್ಕೆ ಬಂದಿದ್ರೆ ಮತ್ತೆ ನಿನಗೇನೆ ಹೇಳಬೇಕು ಅವರು. ನಿನ್ನ ಮನೆದೇ ಪಾತ್ರೆ ಬಟ್ಟೆ ಅಡಿಗೆ ಎಲ್ಲ ಮಾಡ್ತಾ ಇರೋದು ಯಾಕೆ ಅವ್ರಿಗೆ ಆಗ್ಬಾರ್ದಾ? ಅವ್ರಿಗೆ ವಯಸ್ಸಾಗಿಲ್ವಾ? ವಯಸ್ಸಾದವ್ರಿಗೆ ಹಾಗೆ ಆಗತ್ತೆ. ಅವರು ನಮ್ಮ ತಾಯಿ ಅನ್ನಿಸ್ಕೊಂಡಿದ್ದಾರೆ. ಅಂದರೆ ನಮ್ಮ ತಾಯಿ ವಯಸ್ಸಲ್ಲಿ ಇರೋರಿಗೆ ಏಜ್ ಆಗಿರುತ್ತೆ, ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ಸ್ವಲ್ಪ ಕೆಲಸ ಮಾಡಿದ್ರು ಅವ್ರಿಗೆ ಸುಸ್ತಾಗತ್ತೆ. ಅದಕ್ಕೆ ಅವ್ರು ನಿನಗೆ ಹೇಳಿದ್ದಾರೆ, ನೀನು ಬಳ್ಕೋ ಬಳ್ಳಿ ಥರ ಇದೆಯಲ್ವಾ, ಅದಕ್ಕೆ ನಿನಗೆ ಎಷ್ಟು ಕೆಲಸ, ನೀನು ಬೆಳೀತಾ ಇದೆಯಲ್ಲ, ಬೆಳೆಯೋದಕ್ಕೆ 1 ಅವರ್ ನಿದ್ದೆ ಮಾಡಿದ್ರು ನೀನು ತುಂಬ ಎನರ್ಜೆಟಿಕ್ ಆಗಿರ್ತೀಯ, ಅದಕ್ಕೆ ನಿನಗಾಗತ್ತಾ ಅಂತ ಕೇಳಿರ್ಬೋದು ಅವರು ಅಂತ ನನಗನ್ಸುತ್ತೆ. ಮತ್ತೆ ಏನು ನಿನಗೆ ಕಸ್ಟಮರ್ಸ್ಕಿನ್ನ ನಿನಗೆ ತಾಯಿಕಿನ್ನ ನಿನ್ನ ಕಸ್ಟಮರ್ಸ ಹೆಚ್ಚಾ? ನಿನ್ನ ಮಕ ಮುಚ್ಚ. ಕಸ್ಟಮರ್ಸ್ ನಿನಗೆ ತಾಯಿ ಮುಂದೆ ಯಾರೂ ಇಲ್ಲ, ಹೇಳ್ತೀನಿ ಕೇಳು, ತಾಯಿನೇ ಎಲ್ಲ. ತಾಯಿಗೆ ಕಸ್ಟಮರ್ಸ್ಗೆ ಬೆಲೆ ಕೊಡದೆ ಕೊಡಲ್ಲ ಅಂತಂದರೆ ನಾನು ಕೊಡಲ್ಲ ಗಾಯ್ಸ್ ಅಂತೆ. ಏನು ಬೆಲೆ? ಅವ್ರೇನು ಬೆಲೆ ಕೊಟ್ಟಿಲ್ಲ ಪಾಪ, ಅವ್ರಿಗೆ ಏನು ಹೆಲ್ತ್ ಇಶ್ಯೂಸ್ ಇದೆಯೋ ಏನಿದೆಯೋ ಪಾಪ, ಅದಕ್ಕೆ ಅವರು ಬಂದವ್ರನ್ನ ವಾಪಸ್ ಕಳಿಸಿದ್ದಾರೆ. ಅವ್ರಿಗೇನು ಬೆಲೆ ಕೊಟ್ಟಿಲ್ಲ ಅವರು. ನೀನು ಫಸ್ಟ್ ನಿಂದು ನೋಡ್ಕೊ, ನಿನ್ನ ತಾಯಿದು ನೋಡ್ಕೊ, ನಿನ್ನ ಹೆತ್ತು ಹೊತ್ತು ನಿನ್ನಿಷ್ಟು ದೊಡ್ಡೋಳ್ ಮಾಡಿ ಎಲ್ಲ ಮಾಡಿ ನಿನಗೆ ಅವ್ರು ಮುಖ್ಯ ಅಲ್ಲ, ತಾಯಿ ಮುಖ್ಯ ಅಲ್ಲ ನಿನಗೆ. ನಿನ್ನ ಸೀರೆ ತೊಗೊಂಡು ದುಡ್ಡು ಕೊಡೋರು ಕಸ್ಟಮರ್ಸ್ ಅವ್ರು ಮುಖ್ಯನ ನಿನಗೆ? ತೂ ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ತಾಯಿನೇ ಮೊದಲು ತಿಳ್ಕೊ. ಯಾವ ಕಸ್ಟಮರ್ಸು ಇಲ್ಲ, ಯಾರೂ ಇಲ್ಲ, ತಾಯಿ ಫಸ್ಟು. ತಾಯಿಗೆ ಮೊದಲು ಮರ್ಯಾದೆ ಕೊಡೋದು, ರೆಸ್ಪೆಕ್ಟ್ ಕೊಡೋದು ಕಲ್ಕೊ. ಅವ್ರ ಫೀಲಿಂಗ್ಸ್ನ ಅರ್ಥ ಮಾಡ್ಕೊ. ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿದಾಗ ನೀನು ಅವ್ರಿಗೆ ಹುಷಾರಿಲ್ವಾ, ನಿನ್ನ ಬಿಸ್ನೆಸ್ ಇದ್ವಾ, ಕೆಲಸದವ್ರನ್ನ ಇಟ್ಕೊ ನೀನು. ಬಟ್ಟೆ ಒಗೆಯೋಕ್ಕೆ, ಪಾತ್ರೆ ತೊಳೆಯೋಕ್ಕೆ, ಅಡುಗೆ ಮಾಡೋಕ್ಕೆ ಅವ್ರನ್ನೂ ಇಟ್ಕೊ ನಿಮ್ಮ ತಾಯಿನ. ಕೆಲಸದವ್ರು ಕೆಲಸ ಮಾಡಿಕೊಟ್ರೆ ಅವ್ರಿಗೂ ಏನೋ ಇದು ಆಗತ್ತೆ, ನನ್ನ ಮಗಳು ಕೆಲಸದವ್ರನ್ನ ಇಟ್ಕೊಂಡಿದ್ದಾಳೆ ಅಂತ ಅವಳು ನಿನ್ಗೆ ಹೆಲ್ಪ್ ಮಾಡಿದ್ರು ಮಾಡ್ಬೋದು. ತಾಯಿ ಹೃದಯನೇ ಹಂಗೆ ಮಾಡ್ತಾರೆ, ಮಾಡ್ಬೋದು. ಅದನ್ನು ಬಿಟ್ಬಿಟ್ಟು ನೀನು ಎರಡು ಪಾತ್ರೆ ನಾಲ್ಕು ಬಟ್ಟೆ ಒಗೆದು ಅಡುಗೆ ಮಾಡಿಬಿಟ್ರೆ ಇವ್ರಿಗೆ ತಲೆನೋವು ಬರುತ್ತೆ, ಜ್ವರ ಬರುತ್ತೆ, ಮತ್ತು ನಿನಗ ನಿನಗ ಅಂತ ಕೇಳ್ತಾರೆ ಅಂತ ಅದು ಹರ್ಟ್ ಆಗಿದೆ ಅಂತ ಹೇಳ್ತೀಯ. ಏನು ಮಾತಾಡೋಕೆ ನಾಚಿಕೆ ಆಗಲ್ವ ನಿನಗೆ ತಾಯಿ ಬಗ್ಗೆ? ಹಾಂ, ಕಸ್ಟಮರ್ಸ್ಗೆ ಬೆಲೆ ಕೊಡದೇ ಇರೋರು ನಾನು ಯಾರನ್ನೂ ಬಿಡಲ್ಲ ಅಂತೆ. ಯಾರನ್ನೂ ಬಿಡಲ್ಲ, ಯಾರನ್ನೂ ಬಿಡಲ್ಲ. ಅವ್ರು ನಿನ್ನ ತಾಯಿ, ಯಾರನ್ನೂ ಬಿಡಲ್ಲ ಅನ್ನೋದಕ್ಕೆ ಅವ್ರು ಯಾರೋ ಮೂರನೇ ವ್ಯಕ್ತಿ ಅಲ್ಲ, ಹೊರಗ್ನೋರಲ್ಲ ಅವರು. ಅವ್ರನ್ನೂ ಬಿಡಲ್ಲ ಅಂತೀಯಲ್ಲ, ಇನ್ನು ಯಾರನ್ನ ಬಿಡ್ತೀಯಾ ನೀನು? ಇನ್ನು ಯಾರನ್ನ ಬಿಡ್ತೀಯಾ ಹೇಳು. ಬಿಡಲ್ಲ, ಅವ್ರನ್ನೂ ಬಿಡಲ್ಲ ಅಂತ ಹೇಳ್ತೆ. ತಾಯಿಗೆ ಈ ಥರ ಮಾತನ್ನು ಮಾತಾಡಬಾರ್ದು. ಈ ಮಾತಿಗೆ ನಿನಗಿದು ಉತ್ತರ. ನೆಕ್ಸ್ಟ್ ಏನು, ಅವರು ಕಷ್ಟ ಇವಳು ಕಷ್ಟ, ಏನಂತಂದರೆ ಕಷ್ಟದಲ್ಲಿದ್ದಾಗ ಇವಳು ಕಷ್ಟ ಪರಿಹರಿಸಿದ್ಲಂತೆ, ಅದಕ್ಕೆ ಅವಳು ಇವ್ರಿಗೆ ಊಟ ಇಕ್ಕಿಲ್ವಂತೆ, ಅದಕ್ಕೆ ಇವಳಿಗೆ ಅವ್ರು ಬೇಡವಂತೆ. ಹಾಂ, ಕಷ್ಟ ಅಂತ ಅನ್ಬಾರ್ದು ಅದನ್ನ. ನೀನು ಅವ್ರದ್ದು ಕಷ್ಟ ಬಗೆಹರಿಸಿದ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಅದನ್ನ ಕಷ್ಟ ಅಂತ ಹೇಳಲ್ಲ. ಅದು ನಾವು ತಾಯಿಗೆ, ತಂದೆಗೆ, ಅಣ್ಣ ತಮ್ಮಂದ್ರಿಗೆ ಏನಾದರೂ ನಾವು ಅವ್ರಿಗೆ ತೊಂದರೆ ಆದಾಗ ನಾವು ಅವ್ರಿಗೆ ಏನಾದ್ರೂ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರೆ ಅದು ನಮ್ಮ ಕರ್ತವ್ಯ. ಯಾಕಂದರೆ ಅವರು ನಮ್ಮ ಜೊತೆ ಹುಟ್ಟಿರ್ತಾರೆ, ಜೊತೆಗೆ ಒಡ ಹುಟ್ಟಿದವರು ಅಂತ ಹೇಳೋದು ಇದೇ ಮಾತಿಗಿನೇ. ಅದು ಅಣ್ಣ ತಮ್ಮಂದ್ರಿಗೆ ಮಾಡಿದರೆ ಎಲ್ಲೋ ಒಂದು ಕಡೆ ನಾವು ಅದನ್ನೂ ಕರ್ತವ್ಯ, ನಮ್ಮ ಜವಾಬ್ದಾರಿ, ಅದು ನಾವು ಮಾಡಬೇಕು ಅಂತ ಅಂತಾರೆ ನಮ್ಮ ಕಡೆ. ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ ನನಗೆ, ಅಲ್ಲಿ ಏನಂತಾರೆ ನನಗೆ ಗೊತ್ತಿಲ್ಲ. ನಮ್ಮ ಕಡೆ ಮಾತ್ರ ಹೀಗೆ ಹೇಳೋದು. ಇಲ್ಲಿ ಬೇಕಿದ್ರೆ ಉತ್ತರ ಕರ್ನಾಟಕದವ್ರು ಯಾರಾದ್ರೂ ಇದನ್ನು ವಿಡಿಯೋಸ್ನ ನೋಡ್ತಾ ಇದ್ದರೆ ಹೇಳಿ ಫ್ರೆಂಡ್ಸ್, ನೀವು ತಾಯಿಗೆ ಮಾಡಿದ್ದು, ತಂದೆಗೆ ಮಾಡಿದ್ದು, ಅಣ್ಣ ತಮ್ಮ ಅಕ್ಕ ತಂಗಿಗೆ ಮಾಡಿದ್ದನ್ನೆಲ್ಲ ಏನು ಹೆಲ್ಪ್ ಅಂತ ಹೇಳ್ತೀರಾ, ಏನಂತ ಹೇಳ್ತೀರಾ, ಜವಾಬ್ದಾರಿ ಅಂತ ಹೇಳ್ತೀರಾ, ನಮ್ಮ ಕರ್ತವ್ಯ ಅಂತ ಹೇಳ್ತೀರಾ, ಹೇಳಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಅದೇ ಅವರು ಹೆಲ್ಪ್ ಮಾಡಿಲ್ಲ ಅಂತ ಹೇಳಿ ಊಟ ಇಕ್ಕಿಲ್ಲ ಅಂತ ಹೇಳ್ತಾ ಇದ್ದಾಳೆ. ನಾನು ನನ್ನ ಹತ್ರ ದುಡ್ಡಿದ್ದಾಗ ನಾನು ನೋಡ್ಕೊಂಡಿದ್ದೀನಿ, ನಾನು ಪರಿಹರಿಸಿದ್ದೀನಿ ಅಂತ. ಅದಕ್ಕೆ ಪರಿಹರಿಸಿದ್ದೀನಿ ಅದು ಇದು ಅಂತ ಎಲ್ಲ ಏನು ಹೇಳಲ್ಲ. ನಿನ್ನ ಜವಾಬ್ದಾರಿ, ನಿನ್ನ ಕರ್ತವ್ಯ ನಿನ್ನ ತಾಯಿಗೆ ಮಾಡಬೇಕಷ್ಟೇ. ಮಾಡೋ ಹಂಗಿದ್ರೆ ಅವರೆಲ್ಲ ಬಂದು ನಿಮ್ಮ ಮನೆಗೆಲ್ಲ ಕೆಲಸ ಮಾಡೋಕ್ಕೆ ಮಾಡಿ ಅವ್ರಿಗೆಲ್ಲ ಅನ್ನೋದು, ಹುಷಾರಿಲ್ಲ ಅಂದರೆ ನೀನು ನೋಡ್ಕೋಬೇಕು, ತಾಯಿಗೆ ನೋಡ್ಕೊಳ್ಳೇಬೇಕು, ಎಲ್ಲರೂ ನೋಡ್ಕೋಬೇಕಷ್ಟೆ. ಮತ್ತು ನನ್ನ ಥರ ಗಾಯ್ಸ್ ಅತ್ತೆ ಮಾವನ್ನ ತಂದೆ ತಾಯಿನ ಯಾರೂ ನೋಡ್ಕೊಳ್ಳಲ್ಲ, ನನ್ನ ಥರ ಯಾರೂ ನೋಡ್ಕೊಳ್ಳಲ್ಲ. ಯಾಕೆ ನಿನ್ನ ಬಿಸ್ನೆಸ್ಗೆ ಹೆಲ್ಪ್ ಮಾಡಬೇಕು, ಬಟ್ಟೆ ಒಗಿಬೇಕು, ಅಡುಗೆ ಮಾಡ್ಕೋಬೇಕು, ಮತ್ತು ನಿನ್ನ ಮಕ್ಕಳನ್ನ ನೋಡ್ಕೋಬೇಕು, ನಿನ್ನ ಹೆಲ್ಪ್ ಮಾಡಬೇಕು. ಹೆಲ್ಪ್ ಮಾಡಿ ಅವರೇ ನಿನ್ನ ನೋಡ್ಕೊತಾ ಇದ್ದಾರೆ. ಅವ್ರು ನೋಡ್ಕೊಳ್ದೇ ಇರೋದಕ್ಕೆ ಇಷ್ಟೆಲ್ಲ ನಿನಗೆ ಕಾಂಟ್ರವರ್ಸಿ ನೀನು ಮಾಡ್ಕೊಂಡಿದೀಯ. ಮತ್ತು ನೀನೇ ಹೇಳ್ತೀಯ, ನನ್ನ ಥರ ಯಾರೂ ನೋಡ್ಕೊಳ್ಳಲ್ಲ, ನನ್ನ ಥರ ಅತ್ತೆ ಮಾವನ್ನ ಇವ್ರನ್ನ ನಾನು ನೋಡ್ಕೊಳ್ಳಲ್ಲ ನೋಡ್ಕೊಳ್ಳಲ್ಲ. ಏನು ನೋಡ್ಕೊಂಡಿದ್ಯಾ ನೀನು? ಇದರಲ್ಲೇ ಗೊತ್ತಾಗುತ್ತೆ ನೀನೇನು ನೋಡ್ಕೊಂಡಿದೀಯಾ. ಅವ್ರಿಗೆ ಕೆಲಸ ಹಚ್ಚಿದೀಯಾ ಎಲ್ಲ ಮಾಡೋಕ್ಕೆ, ನೀನು ನೋಡ್ಕೊಂಡೇ ಇಲ್ಲ ಹೇಳಬೇಕು ಅಂತ ಅಂದರೆ. ಆ ಥರ ನೀನು ಹೇಳ್ತಾ ಇದೀಯ ನಿಮ್ಮ ತಾಯಿಗೆ. ಮತ್ತು ಆ ಥರ ಹೇಳಿ ಯಾರು ನೋಡ್ಕೊಳ್ಳಲ್ಲ, ಎಲ್ಲರೂ ನೋಡ್ಕೊತಾರೆ. ನಮ್ಮ ಕಡೆ ಬಾ, ನಿಂಗೆ ತೋರಿಸ್ತೀನಿ ಅತ್ತೆ ಮಾವನ ಹೆಂಗೆ ನೋಡ್ಕೊತಾರೆ, ತಂದೆ ತಾಯಿಗೆ ನೋಡ್ಕೊತಾರೆ. ತಂದೆ ತಾಯಿಗೆ ನಾವು ಇನ್ನೂವರೆಗೂ ಹೆದರ್ತೀವಿ, ಒಂದು ಮಾತನ್ನೋಕ್ಕೂ ಹೆದರ್ತೀವಿ ನಾವು. ನಮ್ಮ ಅಮ್ಮನಿಗಾಗಲಿ ನಮ್ಮ ಅಪ್ಪನಿಗಾಗಲಿ ಎಷ್ಟು ನಮಗೆ ನಾವು ಭಯ ಬಿದ್ಕೊಂಡು ಮಾತಾಡ್ತೀವಿ, ಅಷ್ಟು ರೆಸ್ಪೆಕ್ಟ್ ನಮಗೂ ಅವ್ರ ಮೇಲಿದೆ, ಅವ್ರಿಗೂ ನಮ್ಮ ಮೇಲೆ ಇದೆ, ಅಷ್ಟೇ ಪ್ರೀತಿ ಇದೆ, ಲವ್ ಆ್ಯಂಡ್ ಕೇರೂ ಇದೆ. ಮತ್ತು ತುಂಬ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀವಿ. ಈ ಥರ ಹೆಲ್ಪ್ ಮಾಡೋದು ಸಹಿಸ್ಕೊಂಡಿದ್ದೀನಿ ಮತ್ತು ಪರಿಹರಿಸಿದ್ದೀನಿ. ಇಂಥ ಮಾತುಗಳನ್ನೆಲ್ಲ ನಮ್ಮ ಕಡೆ ಯಾರು ಆಡೋದೇನಲ್ಲ, ಅದು ನಮ್ಮ ಕರ್ತವ್ಯ. ಮದುವೆ ಆದಮೇಲೆ ತಂದೆ ತಾಯಿನ ನೋಡ್ಕೊಳ್ಳೋದು, ತಂದೆ ತಾಯಿನೂ ಅಂದರೆ ಮದುವೆ ಆದಮೇಲೆ ಗಂಡನ ತಂದೆ ತಾಯಿನ ನೋಡ್ಕೊಳ್ಳೋದು ಅಂದರೆ ಅತ್ತೆ ಮಾವನ್ನ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ. ಮತ್ತು ತಾಯಿಗೆ ರೆಸ್ಪೆಕ್ಟ್ ಕೊಡಲೇಬೇಕು ಅನ್ನೋದು ನಮ್ಮ ಕಡೆ ಇರೋ ಕಲ್ಚರು. ನಿನಗೆಂಥ ಕಲ್ಚರ್ ಇದೆಯೋ ನನಗಂತೂ ಗೊತ್ತಾಗ್ತಾ ಇಲ್ಲ ಈ ಥರ ಮಾತಾಡಿರೋದ್ರಿಂದ. ಹೇಳಿಪ್ಪ, ಏನು ಇದಕ್ಕೆ ನೀವೇನು ಕಮೆಂಟ್ ಹಾಕ್ತೀರಾ ಅಂತ. ಇವಳ ಥರ ಯಾರೂ ನೋಡ್ಕೊಳ್ಳಲ್ವಂತೆ ಅತ್ತೆ ಮಾವನ್ನ, ಇವಳ ತಾಯಿನ, ಅವ್ರನ್ನ ಇವ್ರನ್ನ ಇವಳೇ ಪರಿಹರಿಸಿದಾಳಂತೆ ಅವಳ ಕಷ್ಟನ. ಮಾಡಿರ್ಬೋದು, ಅದು ನಿನ್ನ ಕರ್ತವ್ಯ, ಮಾಡಲೇಬೇಕು ನೀನು ಅಷ್ಟೇ. ಮತ್ತು ಅವರು ಅವರನ್ನೇ ವಹಿಸ್ಕೊಂಡು ಮಾತಾಡ್ಕೊತಾರೆ ಇವರು ಅಂತ. ಹೌದಮ್ಮ, ಮತ್ತು ಅವ್ರಿಗಾಗಿರೋ ನಿನ್ನ ನೋವನ್ನು ನೀನು ಯೂಟ್ಯೂಬಲ್ಲಿ ಬಾಯ್ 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 ಬಡ್ಕೊತಿದ್ಯಾ, ನನಗೆ ಹಂಗಾಗಿದೆ, ನನಗೆ ಹಿಂಗಾಗಿದೆ, ಅದಾಗಿದೆ ಅಂತ. ಒಂದು ತಾಯಿ ಜೀವ ಮಗಳ ಹತ್ರ ನನಗೆ ಹಿಂಗಾಗಿದೆ ಅಂತ ಹೇಳ್ಕೋಬಾರ್ದಾ? ಯಾರ ಹತ್ರ ಹೇಳ್ಕೋಬೇಕು? ಪಾಪ ಅವ್ರಿಗೆ ಇರೋಳು ನೀನೊಬ್ಳು ಮಗಳು, ಎಂಥ ಮಗಳು ಹುಟ್ಟಿದೀಯಮ್ಮ ನೀನು ಅವ್ರಿಗೆ. ಇರೋ ನೀನೊಬ್ಳು ಮಗಳ ಹತ್ರನೇ ಹೇಳ್ಕೊಳ್ಳೋದು ಬಿಟ್ಟು ಇನ್ನು ಯಾರ ಹತ್ರ ಹೇಳ್ಕೋಬೇಕು? ಅವರು ನಿಮ್ಮಮ್ಮ ನಿನ್ನ ಹತ್ರನೇ ಹೇಳ್ಕೋಬೇಕು ಮತ್ತೆ. ಅದಕ್ಕೆ ಹೇಳ್ಕೊಂಡಿದ್ದಾರೆ. ನನಗೇನೆ ಹೇಳ್ತಾರೆ, ನನಗೇನೆ ಹೇಳ್ತಾರೆ, ಮತ್ತು ನಿನಗೆ ಹೇಳ್ಬೇಕು, ನಿನ್ನ ಬಿಟ್ಟು ಇನ್ನು ಯಾರಿಗೆ ಹೇಳ್ಬೇಕು? ಅವರು ಇರೋದು ನೀನೊಬ್ಳು, ನಿನಗೆ ಹೇಳ್ತಾರೆ. ಇವಳೇನೋ ತರ್ಲಿಕ್ಕೆ ಹೋಗಿದ್ಲಂತೆ, ಅವ್ರು ಲೇಟಾಗಿ ಬಂದ್ರಂತೆ, ಫ್ರೆಂಡ್ಸ್, ಇವಾಗ್ಲೂ ಅಷ್ಟೇ, ನಾವು ನಮಗೇನೋ ಕೆಲಸ ಇರುತ್ತೆ, ನಾವು ನಮ್ಮ ಮಕ್ಕಳನ್ನ ತಾಯಿ ಹತ್ರ ಬಿಟ್ಟು ಹೋದಾಗ ಪಾಪ ಸಂಭಾಳ್ಸೋಕ್ಕಾಗಲ್ಲ, ಚಿಕ್ಕ ಮಕ್ಕಳಲ್ವಾ ಅವರು. ಏನಂತ ಅಂದರೆ ತುಂಬ ಕಿರಿಕಿರಿ ಮಾಡ್ತಾ ಇರ್ತಾರೆ. ಅವ್ರು ಹೇಳಿದ ಮಾತು ಕೇಳಲ್ಲ, ತಾಯಿನೇ ಬೇಕು ಅಂತಾರೆ. ಅದೆಷ್ಟು ಚಿಕ್ಕ ಮಗು ಇದೆ, ಅಷ್ಟು ಚಿಕ್ಕ ಮಗುನ ಅವ್ರ ಹತ್ರ ಬಿಟ್ಟು ಹೋದರೆ ಪಾಪ ಅವರು ನೋಡ್ಕೊತಾರೆ, ಸ್ವಲ್ಪ ಹೊತ್ತು ನೋಡ್ಕೊತಾರೆ. ತುಂಬ ಹೊತ್ತಾದರೆ ಮಕ್ಕಳು ಕೇಳಲ್ಲ, ತುಂಬ ಅಳ್ತಾರೆ. ಮತ್ತು ಅವ್ರಿಗೂ ಹೆಂಗೆ ಭಯ ಇರುತ್ತೆ ಅಂತ ಅಂದರೆ, ಏನಾದ್ರೂ ಹತ್ತು ಹೊತ್ತು ಏನಾದರೂ ಮಾಡಿಕೊಂಡ್ರೆ ಏನು ಮಾಡೋದು ಅಂತ ಅನ್ನೋ ಭಯಕ್ಕೆ ಕಾಲ್ ಮಾಡಿ ಕರೆದಿದ್ದಾರೆ ಅನ್ಸತ್ತೆ ಅವರು, ಏನೋ ಸ್ವಲ್ಪ ಹತ್ರೆ ಮಾಡಿದರೆ ಅಂತ ಹೇಳಿ. ಅದನ್ನು ಹೇಳಿದ್ದಕ್ಕೆ ಅವತ್ತೂ ಏನೋ ಒಂಥರ ಮಾಡಿದರು, ಹಂಗೆ ಮುಖಕ್ಕೆ ಹೊಡೆದಂಗೆ ಹೇಳ್ತಾರಂತೆ, ಹಂಗೆ ಹಿಂಗೆ ಅಂತ ಹೇಳಿ. ಮತ್ತು ನೀನು ಹಾಗೆ ಮಾತಾಡ್ತಿದ್ದೀಯಾ, ನೀನೇ ಹೇಳ್ತೀಯಲ್ಲ, ನಾನು ಒಂದು ಸಲ ಹೇಳ್ತೀನಿ, ಎರಡು ಸಲ ಹೇಳ್ತೀನಿ, ಮೂರು ಸಲ ಹೇಳ್ತೀನಿ, ದಿನಾಲೂ ಹೇಳ್ತೀನಿ, ಮುಖಕ್ಕೆ ಹೊಡೆದಂಗೆ ಹೇಳ್ತೀನಿ, ಅಲ್ಲೇ ಹೇಳ್ತೀನಿ, ಸ್ಟ್ರೇಟ್ ಫಾರ್ವರ್ಡಾಗಿ ಹೇಳ್ತೀನಿ, ನಾನು ಯಾರನ್ನೂ ಬಿಡಲ್ಲ, ತಾಯಿನೂ ಬಿಡಲ್ಲ, ಗಂಡನ್ನೂ ಬಿಡಲ್ಲ ಅಂತ ಹೇಳ್ತೀಯಲ್ವಾ? ನೀನು ಹೆಂಗೆ ಹೇಳ್ತೀಯಾ, ಅವರು ಹಾಗೆ ಹೇಳೋ ರೈಟ್ಸ್ ಅವ್ರಿಗೂ ಇದೆ, ಅವರು ಹೇಳಿದ್ದಾರೆ. ಅದಕ್ಕೆ ಅವ್ರು ನಾನು ಇರಲ್ಲ ಅಂತ ಹೋಗಿದಾರಂತೆ. ಇವಳು let's go ಅಂದ್ಲಂತೆ. ಇಂಗ್ಲೀಷ್ ಬೇರೆ ಕೇಳು ನಿನ್ನ ಮುಖಕ್ಕೆ, let's go ಅಂತೆ. ತಾಯಿಗೆ let's go ಅಂತ ಹೇಳ್ತೀಯಲ್ಲ, ನಿನ್ನ ಈ ಭೂಮಿಗೆ ತಂದೇರೆ ಅವರು, ಅವ್ರಿಗೇನೆ let's go ಅಂತ ಹೇಳ್ತಿಯಲ್ಲ, ನಿನಗೆ ಮಾನ ಮರ್ಯಾದೆ ಇದೆಯಾ ನಿನಗೆ? ಹಾಂ, ಅವ್ರ ಪಾಡಿಗೆ ಅವ್ರಿರಲಿ, ನನ್ನ ಪಾಡಿಗೆ ನಾನಿರಲಿ ಅಂತ. ನಿನಗೆ ತಾಯಿ ಬೇಕೇ ಬೇಕು. ತಾಯಿ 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 ಇದ್ದಾಗಲೇ ಚೆನ್ನಾಗಿ ನೋಡ್ಕೊ. ಜಗತ್ತಲ್ಲಿ ದುಡ್ಡು ಕೊಟ್ಟರೆ ನಿನಗೆ ಏನಾದರೂ ಸಿಗತ್ತೆ, ಮುಂದೊಂದಿನ ದುಡ್ಡಿರತ್ತೆ. ತಾಯಿ ನೀನು ಎಷ್ಟು ಕೋಟಿ ಕೊಟ್ಟರು ನಿನಗೆ ಸಿಗಲ್ಲ. ತಾಯಿ ಪ್ಲೇಸ್ನ ಯಾರು ರಿಪ್ಲೇಸ್ಮೆಂಟ್ ಮಾಡೋಕ್ಕಾಗಲ್ಲ, ಇದನ್ನು ಮಾತ್ರ ನೀನು ತಿಳ್ಕೊ. ತಾಯಿ ಬೇಕೇ ಬೇಕಾಗತ್ತೆ. ಇವತ್ತೇನು ಮಾತಾಡಿದ್ಯಾ ನೀನು ಈ ಥರ ಸೋಷಿಯಲ್ ಮೀಡ್ಯಾದಲ್ಲಿ, ಯೂಟ್ಯೂಬಲ್ಲಿ ಈ ಥರ ವೀಡಿಯೋಸ್ ಹಾಕಿದೀಯಾ? ಈ ವಿಡಿಯೋ ನಾಳೆ ಒಂದಿನ ನೀನೇ ನೋಡ್ಕೊಂಡು ನೀನೇ ಪಶ್ಚಾತ್ತಾಪ ಪಡೋದಕ್ಕಿಂತ ಮುಂಚೆ ವಿಡಿಯೋ ಡಿಲೀಟ್ ಮಾಡು. ಈ ಥರ ತಾಯಿಗೆ ಬೈದಿರೋದನ್ನು ಪಾಪ ನಿಮ್ಮಮ್ಮ ನೋಡಿದರೆ ಎಷ್ಟು ಅವ್ರಿಗೆ ಕಷ್ಟ ಆಗ್ಬೇಡ ತಾಯಿಗೆ. ನಿಮ್ಮಮ್ಮ ಅಲ್ಲ, ಆ ತಾಯಿ ಸ್ಥಾನದಲ್ಲಿರೋ ಎಲ್ಲ ಅಮ್ಮಂದರು ನೋಡಿದ್ರು ಎಷ್ಟು ಕಷ್ಟ ಆಗತ್ತೆ ಅಂತ ಅಂದರೆ ಅವ್ರಿಗೆ ಅಷ್ಟು ಕಷ್ಟ ಆಗತ್ತೆ. ಏನಪ್ಪ ಈ ಥರ ಮಕ್ಕಳು ಈ ಥರ ತಾಯಿಗೆ ಮಾತಾಡಿದಾಳಲ್ಲ, ಅವ್ರಿಗೆ ಎಷ್ಟು ಕಷ್ಟ ಆಗಿರ್ಬೋದು ಅಂತ ಅವರನ್ನು ಕಷ್ಟ ಪಟ್ಕೊತಾರೆ. ನಮಗಿಂಥ ಮಕ್ಕಳು ಇಲ್ಲ ಅಂತ ಅವ್ರಿಗೂ ಭಯ ಬಂದ್ಬಿಡುತ್ತೆ, ಎಲ್ಲಿ ನಮ್ಮ ಮಕ್ಕಳು ನಮಗೂ ನಾಳೆ ಹಿಂಗೆ ಮಾತಾಡ್ಬಿಡ್ತಾರೋ ಏನೋ, ನನಗೆ ಹುಷಾರಿಲ್ಲ ಅಂತ ಅಂದರೆ, ನಾನು ಕೆಲಸ ಮಾಡಿಲ್ಲ ಅಂತಂದರೆ ನನ್ನ ಮಕ್ಕಳು ನನಗೆ ಎಲ್ಲಂತಾರೋ ಏನೋ ಅಂತ ಒಳಗೆ ಕೊರಗ್ತಾರೆ ನಿನ್ನ ವಿಡಿಯೋಸ್ ನೋಡಿದರೆ, ನೀನು ನಿಮ್ಮ ಅಮ್ಮನಿಗೆ ಮಾತಾಡಿರೋ ಮಾತು ಹೇಳಿದರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೀನು ಈ ಥರ ವಿಡಿಯೋಸ್ನ ಹಾಕಿದ್ಯಾ, ನಿಮ್ಮಮ್ಮನಿಗೆ ಬೈದು ನಿಮ್ಮಮ್ಮನ ಸ್ಥಾನದಲ್ಲಿರೋ ಎಲ್ಲ ತಾಯಂದರು ಹರ್ಟ್ ಮಾಡ್ಕೊತಾ ಇದ್ದಾರೆ, ನನಗೆ ಕಮೆಂಟ್ ಮಾಡ್ತಾ ಇದ್ರೆ, ಅದಕ್ಕೆ ನಾನು ವಿಡಿಯೋಸ್ ಮಾಡ್ತಾ ಇದ್ದೀನಿ. ನನಗೆ ಬೇರೆ ವ್ಯೂವರ್ಸ್ ಎಲ್ಲ ಕೇಳ್ತಾ ಇರ್ಬೋದು, ನಿಮಗೆ ಏನಕ್ಕೆ ಅವಳದು ಇದು ಬೇಕು, ನೀವೇನಕ್ಕೆ ಮಾಡ್ತಾ ಇದ್ದೀರಾ ಅಂತ. ಒಂದು ತಾಯಿ ಅನ್ನೋ ಒಂದು ಇದಕ್ಕೆ ನೀನು ತುಂಬ ಹರ್ಟ್ ಮಾಡಿದೀಯ. ಅದನ್ನು ನೋಡ್ಕೊಂಡ್ಬಿಟ್ಟು ಇವತ್ತು ಎಷ್ಟೋ ತಾಯಂದರು ನನಗೂ ನಾಳೆ ನಮ್ಮ ಮಕ್ಕಳು ಹಿಂಗೆ ಮಾಡಿದರೆ ಏನಪ್ಪ ಅಂತ ಕೊರಗ್ತಾ ಇದ್ದಾರೆ, ಕಮೆಂಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಯಾರು ಈ ಥರ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಲ್ವಾ, ನಿಮಗೆ ಏನಕ್ಕೆ ಅವಳದು ವಿಚಾರ ಅಂತ ಅದಕ್ಕೆ ಮಾಡ್ತಾ ಇದ್ದೀನಿ. ಇವಳು ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಓಪನ್ ಆಗಿ ತಾಯಿ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ, ಅದು ಸಮಾಜನ ಕೆಡಿಸುವಂಥ ಕೆಲಸ ಆಗ್ತಾ ಇದೆ. ಅದಕ್ಕೆ ಎಲ್ಲ ತಾಯಂದ್ರಿಗೂ ಸ್ವಲ್ಪ ಭಯ ಆಗಿದೆ, ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದಷ್ಟೇ. ನನಗೆ ಅಪೋಸಿಟ್ ಆಗಿ ಕಮೆಂಟ್ ಮಾಡೋರಿಗೆ ಈ ಮಾತು, ಬೇರೆದವ್ರಿಗಲ್ಲ. ಪ್ಲೀಸ್ ತಗೋಬೇಡಿ ಇದನ್ನು. ಯಾರು ಮಾಡಿದ್ದಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ನೀನು ಸೋಷಿಯಲ್ ಮೀಡಿಯಾದಲ್ಲಿದ್ದೀಯಾ, ನಾನು ಇದ್ದೀನಿ, ನೀನು ಬೇರೆದವ್ರಿಗೆ ಹೇಳ್ತೀಯಲ್ಲ, ಒಳ್ಳೆ ಸಂದೇಶ ಕೊಟ್ಬಿಟ್ಟು ಒಳ್ಳೆಯವಳಾಗು ಯೂಟ್ಯೂಬಲ್ಲಿ ಅಂತ. ನೀನು ಫಸ್ಟ್ ಒಳ್ಳೆ ಸಂದೇಶ ಕೊಡು. ತಾಯಿಗೆ ಹಿಂಗೆಲ್ಲ ಮಾತಾಡಿದೀಯಲ್ವಾ, ವಾಪಸ್ ತಗೋ ಇದೆಲ್ಲ ಮಾತು. ತಾಯಿ ಅನ್ನೋ ಪದಕ್ಕೆ ಅವಮಾನ ಮಾಡಿದೀಯ, ತಾಯಿ ಹುಷಾರಿಲ್ಲ ಅಂದಾಗ ಅದನ್ನ ಹೀಯಾಳಿಸಿ ಮಾತಾಡಿದ್ಯಾ. ಇದಕ್ಕಿಂತ ನಿನಗೆ ಕೆಟ್ಟ ಶಾಪ ನೆಕ್ಸ್ಟ್ ಜನ್ಮದಲ್ಲಿ ನಿನಗೆ ಏನಾಗತ್ತೆ ನೀನೇ ಇದು ಮಾಡ್ಕೊ. ತಾಯಿ ಇಲ್ದಿರೋ ಮಕ್ಕಳದು ಕಷ್ಟ ಏನು ಅಂತ ನಿನಗೆ ಗೊತ್ತಿಲ್ಲ ಇನ್ನು. ಎಷ್ಟೋ ಜನ ತಾಯಿ ಇಲ್ಲದೆ ಇರೋ ಮಕ್ಕಳು ಎಷ್ಟು ಇದು ಪಡ್ತಾ ಇದ್ದಾರೆ. ನಿನಗೊಬ್ರು ತಾಯಿ ಇದ್ದಾರೆ, ಚೆನ್ನಾಗಿ ನೋಡ್ಕೊಳ್ಳೋದು ಕಲ್ಕೊ ಫಸ್ಟು. Let's go ಅಂತ ಹೇಳಿದ್ಲಂತೆ. ನಾಳೆ ನಿನ್ನ ಮಗಳು ನಿನಗೆ ಹೇಳ್ತಾಳೆ let's go ಅಂತ. ಇರು, ಕಾಯ್ತಾ ಇರು, ಕಾಲಾಯ ತಸ್ಮೈ ನಮಃ ಬರತ್ತೆ. ಅವಾಗ ಈ ವಿಡಿಯೋ ತೋರಿಸು ನಿನ್ನ ಮಗಳಿಗೆ, ಗೊತ್ತಾಗತ್ತೆ ನಿನಗೂ. ನೀನು ನಿಮ್ಮ ತಾಯಿಗೆ ಮಾಡಿದ್ದೀಯಲ್ವಾ, ಆಗಬೇಕು ನಿನಗಾದಾಗ ನಿನಗೆ ಗೊತ್ತಾಗತ್ತೆ ಅದ್ರ ನೋವು ಏನು, ನನ್ನ ಮಗಳು ನನಗೆ ಹಿಂಗೆ ಅನ್ಲಲ್ಲ ಅಂತ ಅನ್ನೋ ನೋವು ಅವಾಗ ನಿನಗೆ ಗೊತ್ತಾಗತ್ತೆ. ತಾಯಿ ಕಣ್ಣೀರಲ್ಲಿ ಕಣ್ಣೀರು ಹಾಕಿಸ್ತೀಯಲ್ಲ ನೀನು, ನಿನ್ನ ಮಗಳ ನೀನು, ಅವ್ರು ಕಣ್ಣೀರು ಹಾಕೊಂಡು ಪಾಪ ಕಷ್ಟ ಅಂತ ಬಂದಿದ್ರಂತೆ. ಏನಾಯಿತು ಬಂದರೆ? ಎಲ್ಲಿ ಬರಬೇಕು ಮತ್ತೆ? ಮಕ್ಕಳ ಹತ್ರ ಬರ್ದಿರೋ ತಾಯಿ ಎಲ್ಲಿ ಬರಬೇಕು? ತಾಯಿ ಮಕ್ಕಳ ಹತ್ರನೇ ಬರಬೇಕು ಕಣ್ಣೀರು ಹಾಕ್ಕೊಂಡು. ಅದನ್ನು ಪಾಪ ಅವ್ರ ಸೆಂಟಿಮೆಂಟ್ನ ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಓಪನ್ ಆಗಿ ವಿಡಿಯೋ ಮಾಡಿದೀಯಲ್ವ ನೀನು, ಅವ್ರಿಗೆ ನೋಡಿದರೆ ಎಷ್ಟು ಕಷ್ಟ ಆಗಬೇಡ, ನಾನು ಕಣ್ಣೀರು ಹಾಕಿದ್ದನ್ನು ನನ್ನ ಮಗಳು ಹಿಂಗೆ ಹೇಳ್ತಾ ಇದ್ದಾಳಲ್ಲ ಅಂತ. ಇದು ನೀನು ಅವ್ರಿಗೆ ಮಾಡಿರೋ ದೊಡ್ಡ ಅವಮಾನ ಇದೇ. ಅದು ಏನು ಹೇಳ್ತಾರಲ್ಲ, ಇವತ್ತು ನಾವೇನು ಮಾಡಿದ್ದೀವಿ ನಾಳೆ ಅದೇ ಸಿಗತ್ತೆ ನಮಗೆ ಅಂತ. ನಿನಗೂ ಸಿಗತ್ತೆ, ನಿನಗೂ ನಮಗೆ ನಾಳೆ ಅದನ್ನೇ ಮಾಡ್ತಾರಲ್ವಾ. ಅದಕ್ಕೆ ನಾವು ಹೆಂಗೆ ನಮ್ಮ ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಡ್ತೀವಿ ಮಾಡ್ತೀವಿ, ನಾಳೆ ನಮ್ಮ ಮಕ್ಕಳು ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ. ನಾಳೆ ಇವ್ರ ಮಕ್ಕಳು ದೊಡ್ಡವ್ರು ಆಗ್ತಾರೆ, ಇವ್ರ ಮಕ್ಕಳು ವಿಡಿಯೋಸ್ ನೋಡ್ತಾರೆ. ಮೊದಲೇ ಇವಳು ಹೇಳಿದ ಮಾತು ಕೇಳಲ್ಲ, ಯಾವ ವಿಡಿಯೋಸ್ನು ಇವಳು ಡಿಲೀಟ್ ಮಾಡಲ್ಲ, ಹಾಗೆ ಇಟ್ಕೊಂಡಿರ್ತಾಳೆ. ಇನ್ನೂ ಸ್ವಲ್ಪ ದಿನಗಳಾದರೂ ಹಾಗೆ ಇಟ್ಕೊತಾಳೆ. ಅವ್ರು ದೊಡ್ಡವರಾದರೆ ಅವ್ರ ವಿಡಿಯೋಸ್ ನೋಡ್ತಾರೆ, ಅವ್ರಿಗೂ ಇದೇ ಬುದ್ಧಿ ಬರುತ್ತೆ. ಒಳ್ಳೆ ಬುದ್ಧಿನ ಹೇಳ್ಕೊಡು ನಿನ್ನ ಮಕ್ಕಳಿಗೆ, ನಿನ್ನ ಬುದ್ಧಿನ ನಿನ್ನ ಮಕ್ಕಳಿಗೆ ಕಲ್ಸಕ್ಕೆ ಹೋಗಬೇಡ. ನಿನ್ನ ಸಾಕು ಸಮಾಜಕ್ಕೆ ನಿನ್ನಂಥವಳು ಒಬ್ಳು ಮಗಳು. ಮತ್ತು ಬೇರೆದವರು ಕಲ್ಕೊಂಡು ಬೇರೆದವರು ಇದೇ ಥರ ಮಕ್ಕಳು ಬುದ್ಧಿ ಕಲಿಯೋದು ಬೇಡ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ.
ಪಾಪ ಅವರು ಸ್ಪೀಚ್ಲೆಸ್ ಆಗಿಬಿಟ್ಟಿದ್ದಾರೆ ಅಂತೆ. ಥೂ, ಸ್ಪೀಚ್ಲೆಸ್ ಅಂತೆ, ಸ್ಪೀಚ್ಲೆಸ್. ಅವ್ನು ಸ್ಪೀಚ್ಲೆಸ್ ಆಗಿದ್ದಕ್ಕೆ ನೀನು ಇಷ್ಟು ಹೆಚ್ಕೊಂಡಿರೋದು ಕಣೆ ನೀನು. ಅವನೊಬ್ಬ ನಿನ್ನ ನೆಟ್ಟಿಗಿಟ್ಕೊಂಡಿದ್ರೆ ನೀನು ಹಿಂಗೆ ಆಡ್ತಾ ಇರಲಿಲ್ಲ. ಸ್ಪೀಚ್ಲೆಸ್ ಅಂತೆ. ಅವ್ನು ಸ್ಪೀಚ್ಲೆಸ್ ಆಗಿರೋದಕ್ಕೆ ನೀನು ಹಿಂಗೆ ಹೆಚ್ಕೊಂಡಿರೋದು. ಅವ್ನು ನೀನು ಕರೆಕ್ಟಾಗಿ ತಿದ್ದಿ ಬುದ್ಧಿ ಬುದ್ಧಿ ಹೇಳಿದರೆ ತಾಯಿಗೆಲ್ಲ ಹಿಂಗೆ ಮಾತಾಡಬೇಡ ಅಂತ. ಇಷ್ಟು ಕೋಪ ಬರುತ್ತೆ ನನಗೆ ಅವರು ತಾಯಿಗೆ ಹಿಂಗೆಲ್ಲ ಮಾತಾಡಿದ್ದು ಮಾಡಿದ್ದು ನೋಡಿದ್ರೆ. ಅದಕ್ಕೆ ನಾನು ಈ ಥರ ವರ್ಡು ಉಪಯೋಗಿಸ್ತಾ ಇದ್ದೆ. ನಾನು ಈ ಥರ ಏನಾದರೂ ವರ್ಡು ಉಪಯೋಗಿಸಿದ್ರೆ ಏನಾದ್ರೂ ಬೇರೆದವ್ರಿಗೆ ಕಷ್ಟ ಆಗ್ತಾಯಿದ್ರೆ ಸಾರಿ. ಹೆಂಡ್ತಿನ ಒಂದು ಇದರಲ್ಲಿ ಇಟ್ಕೊಂಡಿದ್ರೆ ಅವಳು ಇವತ್ತು ಬೇರೆದವ್ರಿಗೆ ಮಾತಾಡೋದಾಗಿರಲಿ ಮತ್ತು ಅವ್ರ ತಾಯಿಗೆ ಮಾತಾಡೋದಾಗಿರಲಿ ಆಗ್ತಾ ಇರಲಿಲ್ಲ. ಅದಕ್ಕೆ ಸ್ಪೀಚ್ಲೆಸ್ ಇದ್ದಾನೆ ಅವನು. ಸ್ಪೀಚ್ಲೆಸ್ ಆಗಿದ್ದಕ್ಕೇ ಇವಳು ಇಷ್ಟೊಂದು ಹೆಚ್ಕೊಂಡು ತಾಯಿಗೂ ಇದು ಮಾಡ್ತಾಳೆ. ಇವಳು ತುಂಬ ಒಳ್ಳೆಯವಳು, ಇವಳು ಯಾರಿಗಾದ್ರೂ ಕಷ್ಟ ಅಂತ ಅಂದರೆ ಕರಗ್ಬಿಡ್ತಾಳೆ, ನಾವೇ ಇಟ್ಕೊಳ್ಳೋಣ, ನಾವೇ ನೋಡ್ಕೊಳ್ಳೋಣ, ನಾವೇ ಮಾಡೋಣ, ನಾವೆಲ್ಲ. ಯಾರಿಗೆ ಮಾಡ್ತಾ ಇದೀಯಾ? ತಾಯಿಗೆ ಮಾಡ್ತಾ ಇರೋದು, ಬೇರೆ ಯಾರಿಗೂ ಅಲ್ಲ. ಏನು ನೀನೇನು ದೊಡ್ಡ ಒಂದು ಅನಾಥಾಶ್ರಮ ಕಟ್ಟಿದೀಯಾ? ಎಲ್ಲ ಫ್ರೆಂಡ್ಸ್ ಕಷ್ಟ ಅಂದರೆ ಅವ್ರಿಗೆ ಇದು ಕೊಡೋದು. ನಿನಗೆ ದುಡ್ಡು ಸಾಕಾಗ್ತಾ ಇಲ್ಲ ಬೆಳೆಯೋಕ್ಕೆ. ಒಂದು 10 ತೆಂಗಿನ ಗಿಡನಾದರೂ ಬೆಳೆಸು, ತೆಂಗಿನಕಾಯಿ ಆದರೂ ಆಗಿ ಬೇಸಿಗೆಗಾಲದಲ್ಲಿ ತೆಂಗಿನಕಾಯಿ ಆದರೂ ಕುಡಿಯೋಕ್ಕೆ ಬರುತ್ತೆ, ನಾಲ್ಕು ಜನಕ್ಕೆ ಉಪಯೋಗನ. ನೀನಂತೂ ಬೆಳೆಯಲ್ಲ, ಹಿಂಗೆ ಬೆಳೆಯೋದನ್ನು ಬೆಳವಣಿಗೆನೇ ಅನ್ನಲ್ಲ. ನಾಲ್ಕು ತೆಂಗಿನ ಗಿಡನಾದರೂ ಬೆಳೆಸಿದ್ರೆ ಬೆಳೆದು ಏನು ತೆಂಗಿನಕಾಯಿ ಆದರೂ ಸಿಗತ್ತೆ, ಅದರಲ್ಲಿರೋ ಎಳ್ನೀರಾದರೂ ಕುಡಿಯೋಕ್ಕಾದರೂ ಆಗತ್ತೆ, ಅದು ಬೆಳೆದಿದೆ ಅಂತ ಹೇಳೋಕ್ಕಾದರೂ ಆಗತ್ತೆ. ಇವಳಿಗೆ ಬೇಗ ಕರ್ಗ್ಬಿಡ್ತಾಳಂತೆ ಪಾಪ ಇವಳು. ನಾನು ಹೇಳಿದ್ದೆ ನೀನು ಇದು ಅಂತ, ಇವಾಗ ಹೇಳಿದ್ದೀನಿ ಕರೆಕ್ಟಾಗಿ ಇರು, ಎಚ್ಚರಿಸ್ಕೊತಾಳೆ ಅಂತೆ. ಏನು ಎಚ್ಚರಿಸ್ಕೊತಾಳೆ? ಬುದ್ಧಿ ಹೇಳು ಅವಳಿಗೆ ನೆಟ್ಟಿಗೆ ಹೆಂಗಿರಬೇಕು ಅಂತ ಹೇಳಿ. ಬೇರೆದವ್ರ ವಿಡಿಯೋಸ್ ಆದರೂ ನೋಡಿ ಕಲ್ಕೋ, ಇಲ್ಲಾಂದರೆ ಇಬ್ಬರು ಗಂಡ ಹೆಂಡತಿ ನಮ್ಮ ಉತ್ತರ ಕರ್ನಾಟಕಕ್ಕಾದರೂ ಬನ್ರಿ, ಹೇಳ್ಕೊಡ್ತೀವಿ ಹೆಂಗಿರಬೇಕು ಹೆಂಗೆ ಏನು ಅಂತ, ಕರೆಕ್ಟಾಗಿ ಹೇಳ್ಕೊಡ್ತೀವಿ ಯಾವ ಥರ ಇರಬೇಕು ಅಂತ ಹೇಳಿ. ಮತ್ತು ಅವನು ಹೇಳ್ತಾನೆ ಇವಾಗಿನ ಒಂದು ಪ್ರೆಸೆಂಟ್ ಇದರಲ್ಲಿ ದುಡ್ಡು ಮಾತ್ರ ಅಂತೆ. ಯಾರಪ್ಪ ನಿನ್ಗೆ ಹೇಳ್ದವ್ರು ಇವಾಗಿನ ಒಂದು ಪ್ರೆಸೆಂಟ್ ಇದರಲ್ಲಿ ದುಡ್ಡು ಮಾತ್ರ ಅಂತ? ಯಾವ ದುಡ್ಡು ಏನೂ ಇಲ್ಲ, ಅದು ನೀನು ತಿಳ್ಕೊಂಡಿದ್ಯಾ, ಅದು ನಿನ್ನ ಹೆಂಡತಿಗೆ ನಿನಗಿರ್ಬೋದೇನೋ ದುಡ್ಡು ಮಾತ್ರ ಅಂತ, ಬೇರೆದವ್ರಿಗೆ ಯಾರಿಗೂ ದುಡ್ಡು ಅನ್ನೋದೇನು ಇಲ್ಲ. ಅದಕ್ಕೆ ಎಚ್ಚರಿಸ್ಕೊತಿದ್ದಾಳಂತೆ ಅವಳು. ಅವಳನ್ನ ಈ ಥರ ಎಚ್ಚರಿಸ್ಕೋಬೇಡ, ಒಂದು ಸ್ವಲ್ಪ ಸಂಸ್ಕಾರ ಕಲಿಸ್ಬಿಟ್ಟು ಅವಳಿಗೆ ಎಚ್ಚರಿಸ್ಕೋ. ತಪ್ಪು ಇವ್ರದೇ, ಅವ್ರಮ್ಮಂದಲ್ಲ, ಇವ್ರದೇ ತಪ್ಪು. ಅವಳು ಕ್ಲಾರಿಟಿ ಕೊಡೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದಾಳೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ತಪ್ಪು ಇವ್ರದ್ದು, ಅವ್ರದ್ದಲ್ಲ. ಮತ್ತು ಇದು ಸಮಾಜಕ್ಕೊಂದು ಕೆಟ್ಟ ಸಂದೇಶ ಕೊಡುವಂಥ ಒಂದು ವಿಡಿಯೋ ಇದು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಅವರೇನೋ ಅವರಮ್ಮ ಏನು ಹೇಳಿದ್ರೆ, ನಿನಗೆ ಸಾಕಾಗ್ಬಿಟ್ಟಿದ್ಯಾ, ನಿನಗೆ ಸಾಕಾಗ್ಬಿಟ್ಟಿದ್ಯಾ ಅಂತ ಕೇಳಿದಾರಂತ. ಕೇಳಿದ್ರಲ್ಲಿ ಏನು ತಪ್ಪಿದೆ? ಕೇಳಿ ಬಿಡು. ಒಂದು ದಿನ ಇವರು ಹೊರಗಡೆ ಹೋಗಿ ಬಂದು ಬಿಟ್ಟಿದ್ದಕ್ಕೆ ಅವ್ರಿಗೆ ತಲೆನೋವು, ಜ್ವರ ಅಂತೆ. ಅತ್ತೆಗೆ ಯಾರಾದರೂ ಈ ಥರ ಮಾತಾಡ್ತಾರಾ? ಅಪ್ಪ ಮಹಾನುಭಾವ, ಅತ್ತೆ ಅಂದರೆ ತಾಯಿ ಸಮಾನ. ಮೊದಲೇ ನಿನ್ನ ಹೆಂಡ್ತಿಗೆ ಗೊತ್ತಿಲ್ಲ ತಾಯಿ ಪದದ ಅರ್ಥ, ನಿನಗೆ ಹೆಂಗೆ ಗೊತ್ತಾಗತ್ತೆ? ನಿಮ್ಮ ತಾಯಿ ಏನಾದರೂ ನಿನಗೆ ತಲೆನೋವು ಅಂದಾಗ ನಿನ್ನ ಕರಳು ಚುರುಕ್ ಅಂತಿತ್ತಲ್ವಾ, ಅವಾಗ ನಿನಗೆ ಗೊತ್ತಾಗ್ತಾ ಇತ್ತು. ಯಾಕಂದರೆ ಅವ್ರು ನಿಮ್ಮ ತಾಯಿ ಅಲ್ವಲ್ಲ, ಅತ್ತೆ. ನಮ್ಮ ಕಡೆ ಅತ್ತೆನೆಲ್ಲ ತಾಯಿ ಸಮಾನವಾಗೇ ನೋಡ್ತಾರೆ ಎಲ್ಲ ಹಳೆಯಂದ್ರು, ಗೊತ್ತಾ? ತಾಯಿ ಥರನೇ ಟ್ರೀಟ್ ಮಾಡ್ತಾರೆ. ತಾಯಿ ಮುಂದೆ ಕುತ್ಕೊಂಡು ಮಾತಾಡೋಕ್ಕೇ, ಅಂದರೆ ಅತ್ತೆ ಮುಂದೆ ಕುತ್ಕೊಂಡು ಮಾತಾಡೋಕ್ಕೇ ಅಳಿಯಂದ್ರೆ ಹೆದರ್ತಾರೆ ನಮ್ಮ ಕಡೆ. ನೀನು ಅವ್ರಿಗೆ ವಿಡಿಯೋದಲ್ಲಿ ಅವ್ರಿಗೆ ಹೆಂಗೆ ಮಾತಾಡಿದೀಯ ನೀನು? ಹರ್ಟ್ ಆಗಲ್ಲ ಅವ್ರಿಗೆ? ಅವ್ರ ಫೀಲಿಂಗ್ಸಿಗೆ ಹರ್ಟ್ ಆಗಲ್ಲ? ಒಂದು ದಿನ ಇವ್ರಿಗೆ ಹೊರಗಡೆ ಹೋಗಿ ಬಂದಿದ್ದಕ್ಕೆ ತಲೆನೋವು ಅಂತೆ, ಇದು ಅಂತೆ, ಅದು ಅಂತೆ, ಇದು ಅಂತೆ ಅಂತ ಆಡ್ಕೊತಿರಲ್ಲ ನೀನು. ನಿನ್ನ ಅತ್ತೆಯಿಂದ ನೀನು ನೆಕ್ಸ್ಟ್ ಜನ್ಮದಲ್ಲಿ ನೀನು ಅತ್ತೆ ಕಾಣದೇ ಇರೋ ಥರ ಹೋಗ್ತೀಯ ಅಷ್ಟೇ. ಅವ್ರಿಗೆ ಮಾತಾಡಿದೀಯಲ್ಲ ನೀನು, ಯಾಕೆ ನೀನು ಹಂಗೆ ಮಾತಾಡೋದು? ನಾನು ಸಿಂಗ್ಯುಲರಲ್ಲೇ ನಿನಗೆ ಮಾತಾಡ್ತೀನಿ, ಯಾಕೆಂದರೆ ನೀನು ಅತ್ತೆ ಅನ್ನೋ ಒಂದು ಪದಕ್ಕೂ ಅವಮಾನ ಮಾಡಿದೀಯ. ನಿನ್ನ ನೋಡಿಕೊಂಡು ಮತ್ತೆ ನಾಳೆ ನಮ್ಮ ಕಡೆದವರೆಲ್ಲ ಅತ್ತೆಗೆಲ್ಲ ಹಿಂಗೆ ಮಾಡಬಾರ್ದಲ್ವ? ಅದಕ್ಕೋಸ್ಕರ ಅತ್ತೆಗೆ ಪ್ಲೀಸ್ ರೆಸ್ಪೆಕ್ಟ್ ಕೊಡಿ. ಎಲ್ಲ ಯಾರಾದರೂ ಹುಡುಗರು ಇತ್ತ ಇದನ್ನು ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಿಮ್ಮ ಹೆಣ್ಣು ಕೊಟ್ಟ ತಾಯಿಗೆ, ಅವ್ರು ನಿಮ್ಗೆ ಅತ್ತೆ ಆಗ್ತಾರೆ, ಅತ್ತೆಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ಈ ಥರ ಪಬ್ಲಿಕಲ್ಲಿ ಬಂದುಬಿಟ್ಟು ಅವ್ರ ಮಾನ ಮರ್ಯಾದೆನ ಹರಾಜು ಹಾಕಬೇಡಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನಮ್ಮ ಕಡೆ ಎಲ್ಲ ಕೊಡ್ತಾರೆ, ತುಂಬ ಭಯ ಅತ್ತೆ ಅಂದರೆ, ತುಂಬ ಪ್ರೀತಿ ಕಾಳಜಿಯಿಂದ ನೋಡ್ಕೊತಾರೆ. ಇಲ್ಲಿ ಅಂತಂದರೆ ಹೆಂಗೆ ಹೇಳ್ತಾರೆ ನೋಡಿ, ಒಂದಿನ ಹೊರಗಡೆ ಹೋಗಿ ಬಂದಿದ್ದಕ್ಕೆ ಇವ್ರಿಗೆ ತಲೆನೋವಂತೆ, ಜ್ವರ ಅಂತೆ ಅಂತ ಹೇಳ್ತಾರೆ. ಇದು ತಪ್ಪಲ್ವಾ ಹೇಳೋದು? ಅದಕ್ಕೆ ನಾಳೆ ಅವಳು ಲಾಸ್ಟಲ್ಲಿ ಒಂದು ಮಾತು ಹೇಳಿದ್ಲಪ್ಪ, ತುಂಬ ಬೇಜಾರಾಯಿತು. ನಾಳೆ ನಾನು ಬೆಳೆದು ನನಗೆ ದುಡ್ಡು ಬಂದರೆ, ನಾನು ಬೆಳೆದು ನನಗೆ ದುಡ್ಡು ಬಂದರೆ ಏನಂದರೆ ನಾನು ಮನೆಗೆ ಸೇರಿಸಲ್ಲ, ಸೇರಿಸಲ್ಲ, ನಾನು ಮನೆಗೆ ಅವ್ರನ್ನ ಸೇರಿಸಲ್ಲ ಅಂತಾರೆ. ಪಾಪ ತಾಯಿನ ಸೇರಿಸಲ್ಲ ಅಂತಂದು ಹೇಳ್ತಿರಲ್ವ, ಹೇಳ್ತೀಯಲ್ಲ ನೀನು. ನೀನು ಹುಟ್ಟಿದ್ದಕ್ಕೆ ಸಾರ್ಥಕ ಆಯಿತು ಕಣೆ ಈ ಭೂಮಿ ಮೇಲೆ. ನಿಜವಾಗ್ಲೂ ನಿನ್ನಂಥ ಕೆಟ್ಟ ಜನ್ಮ ಇನ್ನೊಂದಿಲ್ಲ ಈ ಥರ. ಪ್ಲೀಸ್ ದಯವಿಟ್ಟು ಕಣಮ್ಮ, ನೀನು ನೋಡ್ಕೊಂಡ್ಬಿಟ್ಟು ತಾಯಿಗೆ ಬೈಯೋದು, ನಿನ್ನ ಗಂಡ ಅತ್ತೆಗೆ ಬೈಯೋದನ್ನ ವಿಡಿಯೋ ನೋಡಿ ನಮಗೆ ತುಂಬ ಹರ್ಟಾಗಿದೆ. ಯಾರಾದರೂ ನಿಮ್ಮಿಬ್ಬರದ್ದು ಕಲ್ಚರ್ ನೋಡಿ ಕಲ್ಕೊಳ್ಳೋದಕ್ಕಿಂತ ಫಸ್ಟು ಇದನ್ನ ಡಿಲೀಟ್ ಮಾಡು. ಇದು ಒಳ್ಳೆ ಸಂದೇಶ ಅಲ್ಲ, ಇದು ಕೆಟ್ಟ ಸಂದೇಶ. ಇದು ಯೂಟ್ಯೂಬಲ್ಲೇ ವೆರಿ ವರ್ಸ್ಟ್ ವಿಡಿಯೋ ಇದು.
ಯೂಟ್ಯೂಬಲ್ಲಿ ತುಂಬ ವರ್ಸ್ಟ್ ಆಗಿರೋ ವಿಡಿಯೋ ಯಾವುದು ಅಂತ ಅಂದರೆ ಇದೆ, ತಾಯಿಗೆ ಬೈದಿರೋದು, ತಾಯಿಗೆ ದುಡ್ಡು ಬಂದು ಎಲ್ಲರೂ ಮನೆ ಕಟ್ಟಿದ ಮೇಲೆ ಚೆನ್ನಾಗಾದ್ಮೇಲೆ ತಾಯಿನ ಕರೆಸ್ಬೇಕು, ಇಟ್ಕೋಬೇಕು, ಚೆನ್ನಾಗಿ ನೋಡ್ಕೋಬೇಕು ತಾಯಿನ ಅನ್ನೋ ಒಂದು ಆಸೆ ಇಟ್ಕೊಂಡಿರ್ತಾರೋ ಹೊರತು ಈ ಥರ ನಾನು ಸೇರ್ಸಲ್ಲ ಮಾಡಲ್ಲ ಅಂತ ಜಗತ್ತಲ್ಲಿ ನಾನು ಫಸ್ಟ್ ಟೈಮ್ ನಿನ್ನ ಬಾಯಿಂದ ಕೇಳ್ತಾ ಇರೋದು. ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು. ಪಾಪ ಆ ತಾಯಿಗೆ ಹೆಂಗಾಗಿರ್ಬಾರ್ದಲ್ವ, ನನ್ನ ಮಗಳು ನನಗೆ ಹೆಂಗೆ ಮಾತಾಡಿದ್ದಾಳೆ, ಸೇರಿಸಲ್ಲ ಅಂತ ಹೇಳಿದ್ದಾಳೆ ಅಂತ ಹೇಳಿ ತುಂಬ ನೋವಾಗಿರುತ್ತೆ. ಅವ್ರ ಏಜ್ನವರು ನೋಡಿದ್ರು ನಾಳೆ ನನ್ನ ಮಕ್ಕಳು ನನಗೆ ಹಿಂಗೆ ಮಾತಾಡಿದರೆ ಹೆಂಗಪ್ಪ ಅಂತಲೂ ಥಿಂಕ್ ಮಾಡ್ತಾ ಇರ್ತಾರೆ. ಬೇರೆದವ್ರ ಮನಸ್ಸಿಗೆ ನೋವಾಗೋದಕ್ಕಿಂತ ಮುಂಚೆ ಫಸ್ಟು ವಿಡಿಯೋನ ಡಿಲೀಟ್ ಮಾಡೋದನ್ನ, ಕೆಟ್ಟ ಸಂದೇಶ ಇರೋ ವಿಡಿಯೋ ಇದು ಯೂಟ್ಯೂಬಲ್ಲಿ. ಫ್ರೆಂಡ್ಸ್, ಇವತ್ತು ಇಷ್ಟೇ. ಇವಳು ತಾಯಿಗೆ ಬೈದಿದ್ದಾಳೆ, ಇವ್ರದೇ ತಪ್ಪು, ಇವಳು ಹೇಳ್ತಾ ಇದ್ದಾಳೆ ಕ್ಲಾರಿಟಿ ಕೊಡಬೇಕು ವ್ಯೂವರ್ಸ್ಗೆ ಅಂತ. ಪ್ಲೀಸ್ ಇವಳ ಚಾನಲ್ನ ಯಾರೆಲ್ಲ ನೋಡ್ತಿದ್ರ ವ್ಯೂವರ್ಸ್ ಸ್ವಲ್ಪ ನೀವಾದರೂ ಬುದ್ಧಿ ಹೇಳಿ ಇವ್ರಿಗೆ, ಇವಳು ಫಾಲೋವರ್ಸ್ನ. ಇಲ್ಲ ಅಂತಂದರೆ ಇದು ಸಮಾಜಕ್ಕೆ ಕೆಟ್ಟ ಸಂದೇಶ ಆಗುತ್ತೆ. ಮತ್ತು ಎಲ್ಲರೂ ಇದೇ ಥರ ಬುದ್ಧಿ ಕಲ್ಕೊಂಡು ಹೋದರೆ ತಂದೆ ತಾಯಿರ ಗತಿ ಎಲ್ಲ ಏನು ತುಂಬ ಆಗುತ್ತೆ. ಮತ್ತು ಅವ್ರ ಮಾವ ಏನೋ ಮನೇಲಿದ್ರಂತೆ, ಮನೇಲಿ ಸ್ವಲ್ಪ ಕಾಟಗಳು ಜಾಸ್ತಿ ಆಯಿತು, ಅದಕ್ಕೆ ಬಿಟ್ಟು ಹೋಗಿದ್ದಾರೆ ಹಂಗೆ ಹಿಂಗೆ ಅಂತಂದಂತಾರೆ. ಅದು ತಪ್ಪು ಅಂತ ನಾನು ಹೇಳ್ತೀನಿ. ಯಾಕಂದರೆ ಅವ್ರಿಗೆ ಪಾಪ ಇವಳೊಬ್ಬಳೇ ಮಗಳಲ್ವ, ಅವ್ರು ಇಲ್ಲೇ ಬರಬೇಕು, ಸಪೋರ್ಟಿವ್ ಆಗಿ ಇವಳೇ ಇರಬೇಕು, ಅದಕ್ಕೆ ಬಂದಿರಬೇಕೇನೋ ಅವರು. ದುಡ್ಡು ಕೊಟ್ಟಿಲ್ಲ ಅಂತ ಅದಕ್ಕೆ ಊಟಕ್ಕಿಟ್ಟಿಲ್ಲ ಅಂತ ಹೇಳ್ತಾಳೆ. ಯಾವ ತಾಯಿನೂ ಆ ಥರ ಇರಲ್ಲ. ಮತ್ತು ಮದುವೆ ಮಾಡಿದ್ದಕ್ಕೆ ಸ್ವಲ್ಪ ಸಾಲಗಳಾಗಿತ್ತು, ನಾವೇ ತೀರಿಸಿದ್ದೀವಿ ಅಂತಂದು. ನೀನು ದೊಡ್ಡ ಶೋಕಿ ಮಾಡ್ಕೊಂಡು ಮದುವೆ ಮಾಡಿ ನಿನ್ನ ತಾಯಿ ತಂದೆಗೆ ದುಡ್ಡಿನ ಹೊರೆ ಹಾಕಿದರೆ ಮತ್ತು ನೀವೇ ತೀರಿಸ್ಕೋಬೇಕು, ಮತ್ತು ಇನ್ನೇನು ಅವ್ರು ತೀರ್ಸೋಕ್ಕಾಗ್ತಾರ? ಸಿಂಪಲ್ಲಾಗಿ ಮದುವೆ ಮಾಡ್ಕೊಂಡಿದ್ರೆ ಯಾಕೆ ಸಾಲಗಳು ಆಗ್ತಾ ಇತ್ತು? ಅದನ್ನ ನೀವೇ ಮಾಡಬೇಕು, ಮಾಡ್ಕೊಳ್ರಿ, ತೀರಿಸ್ಕೊಳ್ರಿ. ಏನು ದೊಡ್ಡ ಒಂದು ಅರಮನೆ ಕಟ್ಟಿಸ್ ಕೊಟ್ಬಿಟ್ಟಿದ್ಯಾ ಅನ್ನೋರ್ ಥರ ನಾವೇ ಕಟ್ಟಿಸಿ ನಾವೇ ಇದು ಮಾಡಿದೀವಿ ಗಾಯ್ಸ್ ಗಾಯ್ಸ್ ಅಂತೆ. ನಿನ್ನ ಮದುವೆ ಮಾಡಿದ್ದಾರೆ ಅಂತಂದರೆ ನಿನ್ನ ಕುಣಿತಕ್ಕೆ, ನಿನ್ನ ಸಿಂಗಾರ ವಯ್ಯಾರ ವೈಭೋಗಕ್ಕೆ ದುಡ್ಡು ಖರ್ಚು ಮಾಡೋದಕ್ಕೆ ಸಾಲಗಳಾಗಿರುತ್ತೆ, ಅದಕ್ಕೆ ನೀನೇ ಜವಾಬ್ದಾರಿ. ಅಂದ್ ಸಾಲಗಳು ಮಾಡದೇ ಇರೋ ಥರ ನೀನು ಸಿಂಪಲ್ಲಾಗಿ ಮದುವೆ ಮಾಡ್ಕೊಂಡಿದ್ರೆ ಆ ಸಾಲಗಳು ಯಾಕೆ ಆಗ್ತಾ ಇತ್ತು? ನಿಮ್ಮ ತಂದೆ ತಾಯಿಗೆ ಯಾಕೆ ಹೊರೆ ಆಗ್ತಾ ಇತ್ತು? ನೀನು ಮಾಡಿದ್ಯಾ, ನೀವು ತೀರಿಸಿದ್ರ ಅಷ್ಟೇ, ನಿನ್ನ ಗಂಡನೇ ತೀರಿಸ್ಬೇಕು. ಮತ್ತೆ ಇನ್ನೇ ನಿಂಗೆ ಯೂಟ್ಯೂಬಿಂದ ದುಡ್ಡು ಬರ್ತಾ ಇತ್ತಲ್ಲ, ಅದರಿಂದ ತೀರಿಸ್ಬೇಕು ತಾನೇ. ಇಲ್ಲ ನಿಮ್ಮ ತಾಯಿಗೆ ಬೈದಿದೆಯಲ್ಲ, ಈ ವಿಡಿಯೋಯಿಂದ ನಿಂಗೆ ಲಕ್ಷ ಲಕ್ಷ ವ್ಯೂಸ್ ಬಂದಿದೆಯಲ್ಲ, ಅದ್ರ ದುಡ್ಡಿಂದ ತೀರಿಸು. ಯಾಕಂದ್ರೆ ನಿಮ್ಮ ತಾಯಿದು ಹೆಂಗೆ ಬೇಕಂದ್ರೆ ನಂಗೆ ಬೈದಿದೆಯಲ್ಲ.
ಡಿಯರ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ, ಇವತ್ತಿನ ಲಾಗ್ ಮುಗಿಸ್ತಾ ಇದ್ದೀನಿ. ಇನ್ನು ಶ್ರಾವಣ ಮಾಸ ಪ್ರಾರಂಭ ಆಯಿತು, ಕೆಲಸಗಳು ಜಾಸ್ತಿ ಆಗುತ್ತೆ. ಮತ್ತು ಟೈಮ್ ಇದ್ದರೆ ವಿಡಿಯೋ ಮಾಡ್ತೀನಿ. ಮತ್ತು ಕಮೆಂಟ್ ಮಾಡಿ ಇದರಲ್ಲಿ ಯಾರ್ದು ತಪ್ಪಿದೆ ಯಾರ್ದು ತಪ್ಪಿಲ್ಲ ಅಂತ. ಮತ್ತು ಬ್ಯಾಡಾಗಿ ಯಾರು ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಇದರಲ್ಲಿ ಬ್ಯಾಡಾಗಿ ಮಾಡೋವಂಥದ್ದು ಏನೂ ಇಲ್ಲ ಅಂತ ನಾನು ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ take care, bye bye. Comment, like, share ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.